ಬಂಧುಗಳೇ, ಎಲ್ಲರಿಗೂ ನಮಸ್ಕಾರಗಳು. ಮನೆವಾಸ್ತು ಜೊತೆಗೆ ಮನಸ್ಸಿನ ವಾಸ್ತು ಅದ್ಭುತವಾದ ರಹಸ್ಯ ಪ್ರಕೃತಿ ನಿಯಮಾಧಾರಿತ ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ವಿಷಯದಲ್ಲಿ ಸಂಕ್ಷಿಪ್ತವಾಗಿ ಮನೆವಾಸ್ತು ಹೇಗಿದ್ದರೆ ಉತ್ತಮವಾಗಿರುತ್ತದೆ, ಸ್ಪಷ್ಟವಾದ ಮಾಹಿತಿ ಇಲ್ಲದವರಿಂದ ಮನೆವಾಸ್ತು ಮಾಡಿದರೆ ಏನೆಲ್ಲ ಅನಾಹುತಗಳಿಗೆ ನಿರಂತರವಾಗಿ ದಾರಿ ಮಾಡಬಹುದು, ಪ್ರಕೃತಿಯ ಪಂಚಭೂತ ನಿಯಮಗಳಾದ ಆಕಾಶ, ಗಾಳಿ, ಭೂಮಿ, ನೀರು, ಅಗ್ನಿ ಇವುಗಳು ಇಲ್ಲದೆ ಜೀವಿಗಳು ಬದುಕಲು ಸಾಧ್ಯವಿದೆಯೇ ಮತ್ತು ನಮ್ಮ ವಾಸದ ಮನೆಯಲ್ಲಿ ಇವುಗಳನ್ನು ಕ್ರಮಬದ್ಧವಾಗಿ ದಿಕ್ಕು ಪ್ರಕಾರವಾಗಿ ಉಪಯೋಗಿಸಿದಾಗ ಯಾವ ರೀತಿಯಲ್ಲಿ ಅಭಿವೃದ್ಧಿ, ಆರೋಗ್ಯ ಮತ್ತು ನೆಮ್ಮದಿಯ ಜೀವನಕ್ಕೆ ದಾರಿದೀಪವಾಗುತ್ತದೆ ಎನ್ನುವ ಬಗ್ಗೆ ಮೇಲ್ನೋಟದ ಮಾಹಿತಿಯನ್ನು ಇಂದಿನ ವಿಷಯದಲ್ಲಿ ತಿಳಿದುಕೊಳ್ಳೋಣ. ನಮ್ಮ ವಾಸದ ಮನೆಯು ನಮಗೆ ಜೀವನಕ್ಕೆ ಶ್ರೀರಕ್ಷೆಯಾಗಿರುತ್ತದೆ. ಇಲ್ಲಿಂದಲೇ ನಮ್ಮ ಬದುಕಿನ ಜೀವನವು ಪ್ರಾರಂಭವಾಗುತ್ತದೆ. ಮನೆಯನ್ನು, ಮನೆಯ ವಟಾರವನ್ನು ಶುಚಿಯಾಗಿ ವಾಸ್ತು ಪ್ರಕಾರವಾಗಿ ನಿರ್ಮಿಸಲು ಅಲ್ಲಿ ವಾಸ ಮಾಡುವವರು ಗಮನಹರಿಸಬೇಕು. ಇದರಿಂದ ನಮ್ಮ ಜೀವನವು ಪ್ರಕೃತಿಗೆ ಹೊಂದಿಕೊಂಡು ಸಾಗುತ್ತದೆ. ದೇವಸ್ಥಾನ, ಮಠ, ಮಂದಿರಗಳ ಪಕ್ಕದಲ್ಲಿ, ಎದುರು ಮತ್ತು ಹಿಂಭಾಗದಲ್ಲಿ ವಾಸದ ಮನೆಯನ್ನು, ಸಾರ್ವಜನಿಕರು ತಂಗುವ ಕಟ್ಟಡವನ್ನು ಅಥವಾ ಯಾವುದೇ ವ್ಯವಹಾರದ ಸ್ಥಳಗಳನ್ನು ನಿರ್ಮಿಸುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ತಪ್ಪಿದರೆ ಈ ಕೆಳಗಿನ ಸಮಸ್ಯೆಗಳು ಕ್ರಮೇಣ ಉಂಟಾಗಬಹುದು. ದೇವಸ್ಥಾನ, ಮಠ, ಮಂದಿರ, ಪ್ರಾರ್ಥನಾ ಸ್ಥಳದ ನೆರಳುಗಳು ಸೂರ್ಯನು ಉದಯಿಸುವ ಸಮಯದಲ್ಲಿ ಮತ್ತು ಸೂರ್ಯನು ಅಸ್ತವಾಗುವ ಸಮಯದಲ್ಲಿ ನಮ್ಮ ವಾಸದ ಮನೆಯ ಮೇಲೆ ಬೀಳದಂತೆ ನಾವು ಗಮನಹರಿಸಬೇಕು. ಉತ್ತರಾಯಣ ಕಾಲದಲ್ಲಿ ಮತ್ತು ದಕ್ಷಿಣಾಯಣ ಕಾಲದಲ್ಲಿ ಸೂರ್ಯ ಮತ್ತು ಚಂದ್ರನ ಕಿರಣದ ನೆರಳುಗಳು ಯಾವುದೇ ದೇವಸ್ಥಾನ, ಮಠ, ಮಂದಿರ, ಪರ್ವತ, ಟವರ್, ಗೋಪುರಗಳ ಮೇಲೆ ಮತ್ತು ಕೆಲವೊಂದು ವೃಕ್ಷಗಳನ್ನು ಸ್ಪರ್ಶಿಸಿ ಅದರ ನೆರಳುಗಳು ನಮ್ಮ ವಾಸದ ಮನೆಯ ಮೇಲೆ ಬಿದ್ದರೆ ಅಲ್ಲಿ ವಾಸ ಮಾಡುವವರು ಕ್ರಮೇಣ ಅಗೋಚರ ದುಷ್ಟಶಕ್ತಿಗಳ ಬಾಧೆಗೆ ಗುರಿಯಾಗಬಹುದು. ನಿರಂತರ ಅಪವಾದಗಳನ್ನು, ಆರೋಪಗಳನ್ನು ಎದುರಿಸುವಂತಾಗಬಹುದು. ಕ್ರಮೇಣ ಕಲಹಗಳು, ಜಗಳಕ್ಕೆ, ಇತರ ವೈಮನಸ್ಸಿಗೆ ಕಾರಣವಾಗಬಹುದು. ಎಷ್ಟೇ ಸಿರಿವಂತಿಕೆ ಇದ್ದರೂ ದೀರ್ಘಕಾಲದ ಅನಾರೋಗ್ಯ, ಚಿಂತೆಗಳು ಕಾಡಬಹುದು. ಮನಸ್ಸಿನ ಮಾನಸಿಕೋತ್ತಡ, ಸ್ಥಿಮಿತ ಕಳೆದುಕೊಳ್ಳುವಂತಾಗಬಹುದು. ನಮ್ಮವರೇ ನಮಗೆ ಹಿತಶತ್ರುಗಳಾಗಬಹುದು. ದುಷ್ಟಶಕ್ತಿಗಳಿಂದ ಸಮಸ್ಯೆಗಳನ್ನು ಅನುಭವಿಸುವಂತಾಗಬಹುದು. ದೈವ ಮತ್ತು ದೈವಿಕ ಶಕ್ತಿಗಳ ಶಾಪಕ್ಕೆ ಗುರಿಯಾಗಬಹುದು. ಸಮಾಜದಲ್ಲಿ ಸಿಗುವ ಗೌರವಕ್ಕೆ ಹಂತ ಹಂತವಾಗಿ ಕಳಂಕ ತರಬಹುದು. ವಂಶಕ್ಷಯಕ್ಕೂ ಕಾರಣವಾಗಬಹುದು. ಅಲ್ಲದೆ ಇನ್ನೂ ವಿಪರೀತ ಸಮಸ್ಯೆಗಳು ಸವಾಲಿನಂತೆ ಒಂದರ ಮೇಲೊಂದರಂತೆ ಬಾಧಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ನಮ್ಮ ವಾಸದ ಮನೆಯನ್ನು ಪ್ರಕೃತಿ ನಿಯಮಗಳಿಗೆ ಅನುಗುಣವಾಗಿ ಪರಿಣಿತರಿಂದ ಪರಿಶೀಲಿಸಿ ಕಟ್ಟಿಸಿದರೆ ಉತ್ತಮವಾಗಿರುತ್ತದೆ. ಇದನ್ನು ಕಡೆಗಣಿಸಿ ಇಂದಿನ ದಿನಗಳಲ್ಲಿ ಆಧುನಿಕ ಶೈಲಿಯ ವಿನ್ಯಾಸಗಳನ್ನು, ಡಿಸೈನ್ಗಳನ್ನು ವಿನೂತನ ಶೈಲಿಯಲ್ಲಿ ಅಷ್ಟದಿಕ್ಕುಗಳಿಗೆ ವಿರುದ್ಧವಾಗುವಂತೆ ವಾಸದ ಮನೆಯನ್ನು ತಿಳಿದೋ ತಿಳಿಯದೆಯೋ ನಿರ್ಮಿಸಿದರೆ ತಾತ್ಕಾಲಿಕ ಸಂತೋಷ ನಿಮಗೆ ಸಿಗಬಹುದು. ಪ್ರಕೃತಿಗೆ ಸೆಡ್ಡು ಹೊಡೆದು ಮನೆಗಳನ್ನು ನಿರ್ಮಿಸಿದರೆ ನಿಮ್ಮ ಜೀವನದ ದಾರಿಯೇ ನಿಮಗೆ ಮುಳ್ಳಾಗಿ ಪರಿಣಾಮ ಬೀರಬಹುದು.
ಇಂದಿನ ಮಾಡೆಲಿಂಗ್ ಯುಗಕ್ಕೆ ನೀವು ಬದಲಾದರೆ ಪ್ರಕೃತಿಯು ನಿಮಗೆ ದಿಕ್ಕುದೆಶೆಯಿಲ್ಲದ ಜೀವನದ ಪರಿಸ್ಥಿತಿ ತಂದೊಡ್ಡಬಹುದು. ಮನೆವಾಸ್ತು ಗಮನಿಸುವಾಗ ಅಷ್ಟದಿಕ್ಕುಗಳು ಮತ್ತು ಅದರ ರೇಖೆಯ ಹಂತಗಳು ಬಹಳ ಪ್ರಮುಖವಾಗಿರುತ್ತದೆ. ಮನೆವಾಸ್ತು ಪರಿಣಿತರನ್ನು ಕರೆಸಿದರೆ ಸುಮ್ಮನೆ ಒಂದಷ್ಟು ಹಣ ಖರ್ಚು ಮಾಡಬೇಕಾಗುತ್ತದೆ ಎನ್ನುವ ತಾತ್ಸಾರ ಮನೋಭಾವನೆ ನಮ್ಮಲ್ಲಿ ಇರಬಾರದು. ಕೆಲವರು ಯಾರದೋ ಮಾತಿಗೆ ಮರುಳಾಗಿ ಕಡಿಮೆ ಹಣ ನೀಡಿದರೆ ಸಾಕಾಗುತ್ತದೆ ಎಂದು ಅಲ್ಪ ಜ್ಞಾನಿಯನ್ನು ಕರೆದು ಮನೆವಾಸ್ತು ಬದಲಾವಣೆಗೊಳಿಸಿದ ನಂತರ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದ ಉದಾಹರಣೆಗಳು ನಮ್ಮ ಅನುಭವಕ್ಕೆ ಬಂದಿದೆ. ನಿಮ್ಮೊಳಗಿನ ಜಿಪುಣತನದಿಂದ ಮುಂದೆ ನಿಮ್ಮ ಸುಂದರವಾದ ಜೀವನಕ್ಕೆ ನೀವೇ ಸಮಸ್ಯೆಗಳನ್ನು ತಂದುಕೊಳ್ಳುವಂತಾಗಬಹುದು. ಈ ಬಗ್ಗೆ ಎಚ್ಚರವಹಿಸುವುದು ಅತ್ಯಗತ್ಯವಾಗಿದೆ. ಅಲ್ಲದೆ ಇನ್ನೂ ಹೆಚ್ಚಿನ ಸಮಸ್ಯೆಗಳು ಮನೆವಾಸ್ತು ತಪ್ಪಿದಾಗ ಹಂತ ಹಂತವಾಗಿ ಬಾಧಿಸಲು ಕಾರಣವಾಗುತ್ತದೆ. ಬಂಧುಗಳೇ, ನಮ್ಮ ವಾಸದ ಮನೆಯನ್ನು ಕಟ್ಟುವಾಗ ಸ್ಥಳದ ಆಯ್ಕೆಯು ಬಹಳ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಪೂರ್ವ ಮತ್ತು ಉತ್ತರ ದಿಕ್ಕುಗಳು ಎತ್ತರವಾಗಿರುವ ಸ್ಥಳವು ಮಾನವನ ವಾಸಕ್ಕೆ ಯೋಗ್ಯವಾಗಿರುವುದಿಲ್ಲ. ಅದೇ ರೀತಿ ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕುಗಳು ತಗ್ಗಾಗಿರುವ ಸ್ಥಳಗಳು ಮಾನವನ ವಾಸಕ್ಕೆ ಯೋಗ್ಯವಾಗಿರುವುದಿಲ್ಲ. ಪರಿಣಿತರಿಂದ ಯೋಗ್ಯವಾಗುವ ರೀತಿಯಲ್ಲಿ ಮಾರ್ಪಾಟುಗಳನ್ನು ಮಾಡಿಕೊಂಡರೆ ಕೇವಲ 18 ದಿನದಿಂದ 6 ತಿಂಗಳಲ್ಲಿ ಹಂತ ಹಂತವಾಗಿ ಸಂಪೂರ್ಣ ಫಲಿತಾಂಶವನ್ನು ಮನೆವಾಸ್ತುವಿನಲ್ಲಿ ಪಡೆಯಬಹುದು. ತಪ್ಪಿದರೆ ಇಂತಹ ಸ್ಥಳದಲ್ಲಿ ವಾಸವಿರುವವರು ಒಂದಲ್ಲ ಒಂದು ಸಮಸ್ಯೆಗಳಿಂದ ನೊಂದುಕೊಂಡು ಇರುತ್ತಾರೆ. ಇದು ನಮ್ಮ ಸಮೀಕ್ಷೆಯಿಂದ ಸಾಕ್ಷಿ ಸಮೇತ ತಿಳಿದು ಬಂದಿರುತ್ತದೆ. ಬಂಧುಗಳೇ, ನಮ್ಮ ವಾಸದ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಅಗ್ನಿಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ಮಾಡಿದರೆ ಬಹಳ ಉತ್ತಮವಾಗಿರುತ್ತದೆ. ಅಪ್ಪಿತಪ್ಪಿ ಅಲ್ಲಿ ನೀರಿನ ನಲ್ಲಿ, ಬಾವಿಗಳು, ಬೋರ್ವೆಲ್ಗಳು, ಭೂಮಿಯ ನೆಲಮಟ್ಟದಲ್ಲಿ ನೀರಿನ ಟ್ಯಾಂಕ್ಗಳನ್ನು ನಿರ್ಮಿಸಿದರೂ ಅಂತಹ ಮನೆಯಲ್ಲಿ ವಾಸವಿರುವವರು ಆಗಾಗ ಅನಾರೋಗ್ಯಕ್ಕೆ ತುತ್ತಾಗಬಹುದು. ನಮ್ಮ ವಾಸದ ಮನೆಯ 50 ಮೀಟರ್ ಅಂತರದಲ್ಲಿ ದಕ್ಷಿಣ, ಪಶ್ಚಿಮ ಮತ್ತು ನೈಋತ್ಯ ದಿಕ್ಕಿನ ವಟಾರದಲ್ಲಿ ಕೆರೆ, ಬಾವಿ, ಹೊಂಡಗಳು, ನೀರು ಹರಿಯುವ ಚರಂಡಿ, ಕಾಲುವೆಗಳು, ಟಾಯ್ಲೆಟ್ ಗುಂಡಿಗಳು, ಸಂಪು ಟ್ಯಾಂಕ್ಗಳು ಮನೆಯ ಪಂಚಾಂಗದ ತಳಮಟ್ಟದಿಂದ ಅಥವಾ ಭೂಮಿಯ ನೆಲಮಟ್ಟದಿಂದ ಕೆಳಭಾಗದಲ್ಲಿ ಇರಬಾರದು. ಇದ್ದರೆ ವಿಪರೀತ ಖರ್ಚುವೆಚ್ಚಗಳು, ಸಾಲದ ಸಮಸ್ಯೆಗಳು, ಅನ್ಯ ಸ್ನೇಹಿತರ ಸಂಘಗಳನ್ನು ಗಂಡಸರನ್ನು ಭ್ರಷ್ಟರನ್ನಾಗಿ ಮಾಡಬಹುದು, ಅನಾರೋಗ್ಯದ ಸಮಸ್ಯೆಗಳು ಕಾಡಬಹುದು. ಹೆಚ್ಚಾಗಿ ಹೆಂಗಸರ ಅಧಿಕಾರವು ಇಂತಹ ಮನೆಗಳಲ್ಲಿ ನಾವು ಕಾಣಬಹುದಾಗಿದೆ. ಇಲ್ಲಿ ಒಂದು ತಲೆಮಾರಿನಲ್ಲಿ ಗಳಿಸಿದ ಆಸ್ತಿ ಸಂಪತ್ತು ಇನ್ನೊಂದು ತಲೆಮಾರಿನಲ್ಲಿ ಮಾರಾಟವಾಗಿ ಅನ್ಯರ ಪಾಲಾಗಬಹುದು. ನಮ್ಮ ಮನೆಗಳಲ್ಲಿ ದಕ್ಷಿಣ ಮತ್ತು ಪಶ್ಚಿಮ ನೈಋತ್ಯ ದಿಕ್ಕುಗಳಲ್ಲಿ ತಗ್ಗು ವಟಾರ, ನೀರು ಹರಿಯುವ ಚರಂಡಿಗಳು, ಬಾವಿ, ಬೋರ್ಗಳು, ಟಾಯ್ಲೆಟ್ ಗುಂಡಿಗಳು ಇದ್ದರೆ ಆಕಸ್ಮಿಕ ಮರಣಗಳು, ವಿಪರೀತ ಸಾಲದ ಸಮಸ್ಯೆ, ವಿಪರೀತ ಖರ್ಚು, ದುರಾಭ್ಯಾಸಗಳು, ಅನಾರೋಗ್ಯದ ಸಮಸ್ಯೆಗಳು ಅಲ್ಲಿ ವಾಸ ಮಾಡುವವರನ್ನು ಕಾಡಬಹುದು. ಜೊತೆಗೆ ಆಗಾಗ ನೆಮ್ಮದಿಯನ್ನು ಹಾಳು ಮಾಡಬಹುದು. ಇಂತಹ ವಾಸದ ಸ್ಥಳದಲ್ಲಿ ಪ್ರಕೃತಿ ನಿಯಮದ ಪ್ರಕಾರವಾಗಿ ಪಂಚಭೂತಗಳನ್ನು ವಾಸ್ತು ಪ್ರಕಾರವಾಗಿ ಬಳಸಿಕೊಂಡು ಬದಲಾವಣೆಗೊಳಿಸಿದರೆ ಹಂತ ಹಂತವಾಗಿ ಸಮಸ್ಯೆಗಳಿಂದ ದೂರವಾಗಿ ಅಭಿವೃದ್ಧಿಯನ್ನು ಕಾಣಬಹುದಾಗಿದೆ. ಬಂಧುಗಳೇ, ನಮ್ಮ ವಾಸದ ಮನೆಯ ವಟಾರದ ಉತ್ತರ, ಪೂರ್ವ, ಈಶಾನ್ಯ ಭಾಗ ಎತ್ತರವಾಗಿದ್ದರೆ ಅಥವಾ ಬೆಟ್ಟ ಗುಡ್ಡಗಳಿದ್ದರೆ, ಅಲ್ಲಿ ಒಂದು ತಲೆಮಾರಿನ ಕುಟುಂಬ ವಾಸ್ತವ್ಯವಿದ್ದರೆ ಅಲ್ಲಿ ಹುಟ್ಟಿದ ಗಂಡು ಮಕ್ಕಳ ಜೀವನ ಅಭಿವೃದ್ಧಿಯಾಗುವಲ್ಲಿ ಸ್ವಲ್ಪ ಅಡೆತಡೆಗಳು ಎದುರಾಗಬಹುದು. ಚಂಚಲತೆ ಉಂಟಾಗಿ ಕ್ರಮೇಣ ಮನೆಯಿಂದ ದೂರವಾಗುವ ಸಾಧ್ಯತೆ ಇರುತ್ತದೆ. ಅಂತಹ ಸ್ಥಳದಲ್ಲಿ ಅಂಗವೈಕಲ್ಯತೆ, ಬುದ್ಧಿಮಾಂದ್ಯತೆ ಹೊಂದಿದ ಮಕ್ಕಳು ಹುಟ್ಟುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇಂತಹ ವಾಸ್ತುವಿಗೆ ತದ್ವಿರುದ್ಧವಾಗಿ ಇರುವ ಸ್ಥಳವನ್ನು ಮನೆ ಕಟ್ಟಲು ಆಯ್ಕೆ ಮಾಡಲೇಬೇಕಾದ ಸಂದರ್ಭ ಉಂಟಾದರೆ ನಮ್ಮ ಮನೆಯ ವಟಾರದಲ್ಲಿ ಕಂಪೌಂಡುಗಳನ್ನು ನಿರ್ಮಿಸುವುದರ ಜೊತೆಗೆ ಮನೆಯೊಳಗೆ ಮನೆವಾಸ್ತುವನ್ನು ಅಳವಡಿಸಿಕೊಂಡು ಮುಂದುವರಿದರೆ 60% ಪ್ರಮಾಣದಲ್ಲಿ ಇಲ್ಲಿ ಮನೆವಾಸ್ತು ನಮ್ಮನ್ನು ರಕ್ಷಿಸುತ್ತದೆ. ಬಂಧುಗಳೇ, ಕೆಲವರಿಗೆ ವಾಸ್ತು ಅನ್ನೋದೇ ಮೂಢನಂಬಿಕೆ ಎನ್ನುವ ಕಲ್ಪನೆ ಇದೆ. ಪ್ರಕೃತಿಯಲ್ಲಿನ ಪಂಚಭೂತಗಳಲ್ಲಿ ಯಾವುದಾದರೂ ಒಂದು ಇರದಿದ್ದರೂ ಪ್ರಕೃತಿ ತಟಸ್ಥವಾಗಬಹುದು. ಜೀವರಾಶಿಗಳ ಬದುಕು ಸರ್ವನಾಶವಾಗಬಹುದು. ಮೀನು ನೀರಿನಲ್ಲಿಯೇ ತನ್ನ ಬದುಕು ಸಾಗಿಸುತ್ತದೆ. ಹಾಗೆಂದು ಮನುಷ್ಯ ನೀರಿನೊಳಗೆ ನಿರಂತರವಾಗಿ ಬದುಕಲು ಸಾಧ್ಯವಿಲ್ಲ. ಹಕ್ಕಿಯು ಹಾರಿಕೊಂಡು ತನ್ನ ದಿನಚರಿ ಪ್ರಾರಂಭಿಸುತ್ತದೆ. ಆದರೆ ಮಾನವನು ಹಾರುತ್ತಾ ಇರಲು ಸಾಧ್ಯವಿದೆಯೇ? ಬೆಂಕಿ ಇರುವ ಸ್ಥಳದಲ್ಲಿ ನೀರು ಚೆಲ್ಲಿದರೆ ಬೆಂಕಿಯು ತನ್ನ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತದೆ. ಗಾಳಿ ಇರುವ ಸ್ಥಳದಲ್ಲಿ ಬೆಂಕಿಯು ತನ್ನ ಸಾಮರ್ಥ್ಯವನ್ನು ವಿಸ್ತರಿಸುತ್ತದೆ. ಇದರಂತೆಯೇ ಮಾನವನು ತನ್ನ ವಾಸದ ಮನೆಯನ್ನು, ಮನೆಯ ವಟಾರವನ್ನು ಪ್ರಕೃತಿ ನಿಯಮಗಳಿಗೆ ಅನುಸಾರವಾಗಿ ಪರಿಣಿತರಿಂದ ಸೂಕ್ತ ಮಾರ್ಗದರ್ಶನ ಪಡೆದು ಮನೆವಾಸ್ತು ಬದಲಾವಣೆಗೊಳಿಸಿದರೆ ಮಾತ್ರ ನೆಮ್ಮದಿಯ ಜೊತೆಗೆ ಅಭಿವೃದ್ಧಿಯನ್ನು ನಿರಂತರವಾಗಿ ಕಾಣಬಹುದಾಗಿದೆ. ಉಳಿದಂತೆ ಎಲ್ಲಾ ಗೊತ್ತಿರುವ ಅತೀ ಬುದ್ಧಿವಂತರಿಗೆ, ದುರಾಲೋಚನೆ ಇರುವವರಿಗೆ ನನ್ನ ಮಾಹಿತಿಯು ನಿಷ್ಪ್ರಯೋಜಕವಾಗಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ಇತರರಿಗೂ ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.